ಫೈನ್. ಉಮರ್ ಶರೀಫ್ ಜಿ, ನನ್ನ ಪಾಯಿಂಟ್ ಒಂದಿದೆ ಇಲ್ಲಿ.
ಇದು
ಈಗ ನೀವು ಹೇಳೋದು ಈ ಥರ ಕನ್ಸಲ್ಟೇಟ್ ಆಗ್ತಾ ಇದೆ, ಕನ್ಸಲ್ಟೇಟ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ನಿಮ್ಮನ್ನು ನೀವು ದೊಡ್ಡ ಶಕ್ತಿ ಅಂತ ಕರೆದುಕೊಳ್ಳಬಹುದು. ನಿಮ್ಮನ್ನ ಇನ್ the sense exact ಆಗಿ ಉಮರ್ ಶರೀಫ್ ಅಂತ ನಾನು ಕರೀತಾ ಇಲ್ಲ. ಆ ಭಾಗದ ಅಲ್ಪಸಂಖ್ಯಾತ ಸಮುದಾಯದ ಮತಗಳ ಬಗ್ಗೆ ನಾನು ನನ್ನ ಮಾತನ್ನು ಹಾಗೆ ಅರ್ಥ ಮಾಡ್ಕೊಳ್ಳಿ ನೀವು. Umar Sharif as a individual person ಆಗಿ ನಾನು ನೀವು ಆ ಒಂದು ವಿಚಾರದಲ್ಲಿ ನಿಮ್ಮನ್ನು ಕೇಳ್ತಾ ಇಲ್ಲ ನಾನು. ನೋಡಿ, ಇಲ್ಲಿ ಇವರು mysuru ಗೆದ್ಕೊಳ್ತಾರೆ, ಮಂಡ್ಯ ಗೆದ್ಕೋತಾರೆ, ಹಾಸನ್ ಗೆದ್ಕೊಳ್ತಾರೆ. ಈ ಒಂದು ವಿಚಾರದಲ್ಲಿ ನಾವು ಚೆಕ್ ಮಾಡಿಕೊಂಡಾಗ, 2024 ಲೋಕಸಭಾ ಎಲೆಕ್ಷನ್ಸು ನಾವು ನೋಡ್ತೀವಿ, BJP JDS alliance ಹಳೆಯ mysuru ಭಾಗದ ಅನೇಕ ಸ್ಥಾನಗಳನ್ನ ಗೆದ್ಕೊಳ್ತಾರೆ ಇವರು. ನಾನು ಕೇಳೋದು, ಎಷ್ಟರ ಮಟ್ಟಿಗೆ ನೀವು ಮಂಡ್ಯದಲ್ಲಿ BJP ಕಡೆಯವರು ಗೆಲ್ಲದಂತೆ ನೀವು ತಡೆದ್ರಿ, ಕುಮಾರಸ್ವಾಮಿ ಅಥವಾ ಅಲಯನ್ಸು ಗೆಲ್ಲದಂತೆ ನೀವು ತಡೆದ್ರಿ, ಎಷ್ಟು ಮಟ್ಟಿಗೆ ಮೈಸೂರಲ್ಲಿ ತಡೆದ್ರಿ, ನಿಮ್ಮ ಫೋರ್ಸ್ ಆ ಭಾಗದಲ್ಲಿ ಏನಾಗಿತ್ತು ಅಂತ? ಹಳೆ mysuru ಭಾಗದೇ ಮಾತಾಡ್ತಾ ಇರೋದು. ನಿಮ್ಮ ಫೋರ್ಸು ಅಲಯನ್ಸ್ನ ನಿಮ್ಗೆ ಅಷ್ಟು ಶಕ್ತಿ ಇದ್ದದ್ದೇ ಆದರೆ ಎಳೆದು ನಿಲ್ಲಿಸಬೇಕಾಗಿತ್ತಲ್ಲ, ಇನ್ ಫೇವರ್ ಆಫ್ congress ನೀವು ಗೆಲ್ಲಿಸ್ಬೇಕಾಗಿತ್ತಲ್ಲ, ಅದಾಗ್ಲಿಲ್ವಲ್ಲ ನಿಮಗೆ?
ನೋಡಿ, ಅಲ್ಲಿ ಎಕ್ಸಾಕ್ಟ್ಲಿ ಹಳೆ mysuru ಕಡೆ ಏನ್ ಸ್ಟ್ರಾಟಜಿ ಅಂತ ನಾನು ಕ್ಲಿಯರ್ ಆಗಿ ಮಾತಾಡಕ್ಕಾಗಲ್ಲ.
ಹ್ಞೂ
ಆದ್ರೆ ಒಂದು ವಿಷಯ ಹೇಳ್ಬೋದು, ಡೈರೆಕ್ಟ್ಲಿ ಇಲ್ಲಿ ಸಾಮಾನ್ಯರಾಗಿ ನೀವು ಯಾರನ್ನ ಬೇಕಾದ್ರೂ ಕೇಳಿದ್ರೆ ಮುಸಲ್ಮಾನ್ರ ಹತ್ರ ನೀವು BJPಗೆ ವೋಟ್ ಹಾಕ್ತೀರಾ ಅಂತ ಪ್ರಶ್ನೆ ಮಾಡಿದ್ರೆ 99% ಇಲ್ಲ ಅಂತಾನೆ ಹೇಳ್ತಾರೆ.
ಹ್ಞೂ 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 ಹ್ಞೂ
ಆ ಮೈಂಡ್ ಸೆಟ್ಗೆ ಬಂದ್ಬಿಟ್ಟಿದ್ದಾರೆ. ಸ್ಟ್ರಾಟಜಿ ಏನ್ ದೊಡ್ಡದಾಗಿಲ್ಲ ಇಲ್ಲಿ.
ಹ್ಞೂ
ಇಲ್ಲಿ ದೊಡ್ಡದು ಸ್ಟ್ರಾಟಜಿ ಏನ್ ಮುಸಲ್ಮಾನರ ಕಡೆ ದೊಡ್ಡ ಸ್ಟ್ರಾಟಜಿನೇ ಇಲ್ಲ.
ಹ್ಞೂ ಹ್ಞೂ
ಸಿಂಪಲ್ ಸ್ಟ್ರಾಟಜಿ, ನಾವು BJPನ ಗೆಲ್ಸ್ಬಾರ್ದು, ಅವ್ರು ಗೆಲ್ಲಕ್ಕೆ ನಾವು ಜಾಗ ಮಾಡ್ಕೊಡ್ಬಾರ್ದು, ಅಷ್ಟೇ ಇರೋದು.
ಹ್ಞೂ ಹ್ಞೂ ಹ್ಞೂ
ಅಸದುದ್ದೀನ್ ಬಂದ್ರು ಕೂಡ ಅಸದುದ್ದೀನ್ ಓವೈಸಿಗೆ ಬೆಂಬಲ ಕೊಡಲ್ಲ.
ಹ್ಞೂ
ಆತ ಒಬ್ಬ ಮುಸಲ್ಮಾನ್ ಅನ್ನುವ ಒಂದು ಕಾರಣಕ್ಕೋಸ್ಕರ ಅವನ್ನ ಗೆಲ್ಸುವ ಉದ್ದೇಶ ಮುಸಲ್ಮಾನರಿಗೆ ಇಲ್ಲವೇ ಇಲ್ಲ, ಕರ್ನಾಟಕದ ಮುಸಲ್ಮಾನರಿಗೆ. ಸೊ ಅವರ ಉದ್ದೇಶ ಏನಾಗಿದೆ, ಏನಿದೆ ಅಂದ್ರೆ ಉದ್ದೇಶ ಒಂದೇ ಇರೋದು, BJP power ಬರ್ಬಾರ್ದಂತ.
ಯಾಕಿಲ್ಲ?
ಸೊ ಇದ್ರಲ್ಲಿ ನನ್ಗೆ ಏನಂದ್ರೆ ಮುಸಲ್ಮಾನರು ನೋಡಿದ್ರೆ ಸ್ವಲ್ಪ ಪಾಪ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಅಜೆಂಡಾನೇ ಇಲ್ಲ ಮುಸಲ್ಮಾನರ ಹತ್ರ.
ಹ್ಞೂ ಹ್ಞೂ ಹ್ಞೂ
ನನಗೆ congress ಅವರು ನೀವು ವೋಟ್, ನಿಮ್ಗೂ ವೋಟ್ ಮಾಡಿದ್ರೆ ಇಷ್ಟು ಜನರಿಗೆ ನೀವು ಇದು ಮಾಡ್ಬೇಕು, ನಮ್ಗೆ ನಮ್ ಸಮುದಾಯಕ್ಕೆ ಇದು ನಮ್ಮ ಅಪೀಲ್ ಆಗಿದೆ, ನಮ್ಮ ರಿಕ್ವೆಸ್ಟ್ ಆಗಿದೆ, ನಮ್ಮ ಮನವಿ ಆಗಿದೆ ಅಂತ ಅಂತದ್ ಏನು ಮಾಡಕ್ ಮುಂದೆ ಬರ್ತಿಲ್ಲ ಮುಸಲ್ಮಾನರು. ಆದ್ರೆ on the other hand BJP ಯಾವಾಗ್ಲೂ ಅಕ್ಯೂಸ್ ಮಾಡೋದೇನಂದ್ರೆ ಇವ್ರು ಯಾವತ್ತಿಗೂ ಮೈನಾರಿಟೀಸ್ ಪರವಾಗಿನೇ ನಿಂತ್ಕೊಳ್ತಾ ಇದಾರೆ, ಅವ್ರಿಗೋಸ್ಕರವೇ ಅವ್ರು ಎಲ್ಲರೂ ಎಲ್ಲವನ್ನು ಮಾಡ್ತಾ ಇದಾರೆ, ಅವರ ಎಲ್ಲ ಭಾಗ್ಯಗಳು ಕೂಡ ಆ ಮೈನಾರಿಟೀಸ್ಗೆ ಸಹಾಯ ಆಗ್ತಿದೆ ಅಂತ ಆ ಒಂದು ಆರೋಪ ಮಾಡ್ತಾನೆ ಇದ್ದಾರೆ.
ಹ್ಞೂ
ಅದು ಒಂದು ಸುಳ್ಳು ಆರೋಪ. ಯಾಕಂತ ಹೇಳಿದ್ರೆ ಮೈನಾರಿಟೀಸ್ ಕೂಡ ಆ ಭಾಗ್ಯದಲ್ಲಿ ಅವ್ರು ಕೂಡ ಏನಾಗ್ತಿದ್ದಾರೆ, ಭಾಗಿಯಾಗ್ತಿದ್ದಾರೆ, ಅವ್ರು ಕೂಡ ಬೆನಿಫಿಷರಿ ಆಗ್ತಿದ್ದಾರೆ, ಅವ್ರಿಗೆ ಪ್ರಯೋಗ ಆಗ್ತಿದ್ದಾರೆ, ಬಟ್ ಅವ್ರಿಗೆ ಮಾತ್ರ ಆಗ್ತಿಲ್ಲ.
ಓಕೆ. ಹ್ಞೂ
ಸೊ ಹಾಗಾಗಿ ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಮುಸಲ್ಮಾನರು ನೋಡ್ತಿಲ್ಲ. ಇಲ್ಲಿ ಸಿದ್ದರಾಮಯ್ಯ ಬಂದು ಒಬ್ಬ ಹಿಂದೂ ಕ್ಯಾಂಡಿಡೇಟ್ ಆಗಿರುವ ಕಾರಣಕ್ಕೋಸ್ಕರ ನಾವು ಇವ್ರಿಗೆ ವೋಟ್ ಹಾಕೋಲ್ಲ, ನಾವು ಬಂದು ಅಸದುದ್ದೀನ್ ಓವೈಸಿಗೆ ವೋಟ್ ಹಾಕ್ತೀವಂತ ಆ ಮನಸ್ಥಿತಿನಲ್ಲಿ ಮುಸಲ್ಮಾನರು ಇಲ್ಲವೇ ಇಲ್ಲ.
ಹ್ಞೂ ಓಕೆ.
ನಾಳೆನೆ ಜಮೀರ್ BZ Zameer ಅವರು ನಾಳೆನೆ ಒಂದು ಸೆಪರೇಟ್ ಪಾರ್ಟಿ ಓಪನ್ ಮಾಡಿ ನಾವು congress ನಲ್ಲಿ ಇಲ್ಲ, ನಮ್ಗೆ ಎಲ್ಲರೂ ವೋಟ್ ಮಾಡಿ ಅಂತ ಹೇಳಿದ್ರು ಕೂಡ ಮುಸಲ್ಮಾನರು ಹಂಗೆ ಮುಸ್ಲಿಂ ಒಟ್ಟಿಗೆ ಮುಸ್ಲಿಂ ಕ್ಯಾಂಡಿಡೇಟ್ ಅಂತ ನೋಡ್ಕೊಂಡು ವೋಟ್ ಹಾಕಲ್ಲ.
ಹ್ಞೂ ಓಕೆ.
ಯಾಕಂತ ಹೇಳಿದ್ರೆ ಇಲ್ಲಿ ಇರುವ ವಿಷಯ ಏನಂದ್ರೆ, ನಮ್ಮ ರಾಜ್ಯದಲ್ಲಿ ಕೋಮು ಗಲಭೆ ಆಗಬಾರದು, ಸೌಹಾರ್ದತೆಯನ್ನು ಉಳಿಸ್ಕೊಳ್ಬೇಕು.
ಹ್ಞೂ ಓಕೆ.
ಆ ಉದ್ದೇಶ ಇಲ್ಲಿರುವತಕ್ಕಂತ ಮುಸಲ್ಮಾನರಿಗಿದೆ.
ಹ್ಞೂ
ನೀವು ಅಫ್ಘಾನಿಸ್ತಾನ್ ನಲ್ಲಿ ಇರುವತಕ್ಕಂತ ಮುಸಲ್ಮಾನರಿಗೂ ಕರ್ನಾಟಕದಲ್ಲಿ ಮತ್ತೆ ತಮಿಳುನಾಡಿನಲ್ಲಿ ಇರತಕ್ಕಂತ ಮುಸಲ್ಮಾನರಿಗೂ ಕಂಪೇರೆ ಮಾಡಕ್ ಹೋಗ್ಬೇಡಿ.
ಓಕೆ.
ಯಾಕಂದ್ರೆ ನಮ್ಮ ಇತಿಹಾಸ ಬೇರೆ ಇರೋದು, ಅವರ ಇತಿಹಾಸನೇ ಬೇರೆ ಇರೋದು. ಈ bjp ಅವ್ರಿಗೆ ಏನಾಗ್ಬಿಟ್ಟಿದೆ, ಇಲ್ಲ ಈ not necessary all BJP, ಎಲ್ಲರನ್ನು ನಾನು ಹೇಳ್ಕೊಳ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅನೇಕರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಮುಸ್ಲಿಂ ಅಂತ ಕೇಳಿದ ತಕ್ಷಣ ಅವ್ರಿಗೆ ಮೈಂಡ್ ಬರೋದು ಅಫ್ಘಾನಿಸ್ತಾನ್ ತಾಲಿಬಾನ್, ಇಲ್ಲ ಪಾಕಿಸ್ತಾನ್ ಮತ್ತೆ ISI.
ಹ್ಞೂ ಹ್ಞೂ
ಸ್ವಾಮಿ, ಅವರೆಲ್ಲ ಬಂದು ನಮ್ಮವ್ರು ಇಲ್ಲ ಅಂತ ನಾವು ಘೋಷಿಸ್ತೇವೆ. ಅವರೇ ಬೇರೆ ದೇಶದಲ್ಲಿ ಇದ್ದಾರೆ, ಅವ್ರು ನಮ್ ಜೊತೆಗೆ ಯುದ್ಧ ಬಂದ್ರೆ ನಾವು ಇಲ್ಲಿ ನಿಂತ್ಕೊಂಡು ಅವ್ರ ಮೇಲೆ ಯುದ್ಧ ಮಾಡ್ತೀವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋರು. ನಾವು ಭಾರತೀಯರಂತ
ಓಕೆ.
ಉಮರ್ ಶರೀಫ್ ಅವರೇ, ಒಂದೇ ಒಂದು, ಸಾರಿ ಟು ಇಂಟರಪ್ಟ್ ಉಮರ್ ಶರೀಫ್ ಅವರೇ, ಒಂದೇ ಒಂದು ಪ್ರಶ್ನೆ ನಿಮಗೆ.
ಹೇಳ್ಕೊಳ್ಳೋದ್ರಲ್ಲಿ ನಮ್ಗೆ ಹೆಮ್ಮೆ.
ಅವರೇ ಬೇರೆ ಅಂತ ತಾವು ಹೇಳ್ತಾ ಇದ್ದೀರಲ್ಲ, ಹಾಗಾದ್ರೆ ಗಾಜಾದಲ್ಲಿ ಹಮಾಸ್ ಅವರು ಬೇರೆ ಬೇರೆ ಅಟ್ಯಾಕ್ ಮಾಡಿದಾಗ ಇಲ್ಲಿ ಭಾರತದಲ್ಲಿ ಯಾಕೆ ಸ್ಟ್ರೈಕ್ ಮಾಡ್ತೀರಾ?
ಹೌದು,
ಭಾರತದಲ್ಲಿ ಯಾಕೆ ಇದ್ ಮಾಡ್ತೀರಾ? ಅವ್ರು ಬೇರೆ ಅಂತ ಹೇಳಿದಾಗ ಅವ್ರಿಗೂ ನಿಮ್ಗೆ ಏನು? ಎರಡನೇದು, ಅಲ್ಲಿ ಕ್ಯಾಲಿಫಟ್, ಸರ್ ಒಂದ್ ನಿಮಿಷ ಸರ್, ಅಲ್ಲೇ ಬೇರೆ ಅಂತ ಹೇಳಿದ್ರಿ.
ಒಳ್ಳೆ ಒಳ್ಳೆ ಪ್ರಶ್ನೆ ಮಾಡ್ತೀರಿ.
ಕ್ಯಾಲಿಫಟ್ದು ಬ್ರಿಟಿಷ್ನವರು ಅವ್ರು ಸೋಲ್ಸಿದಂತ ಸಾಮ್ರಾಜ್ಯನ ಇಲ್ಲಿ ಅವಾಗ ಸ್ವಾತಂತ್ರ್ಯ ಪೂರ್ವದಲ್ಲಿ ದಂಗೆಗಳಾಯ್ತಲ್ಲ, ಅವಾಗ ನಾವೇ ಬೇರೆ ಅಂತ ಯಾಕೆ ಹೇಳಿಲ್ಲ ನೀವು?
ಯದುಕುಮಾರ್ ಅವರೇ, ಅವರೇ,
ಭಾರತೀಯರಂತ ಯಾಕೆ ಹೇಳಿಲ್ಲ ಸರ್? ಡಬಲ್ ಸ್ಟ್ಯಾಂಡರ್ಡ್ ಹೇಳ್ಬೇಡಿ ಸರ್ ನೀವು, ಅವರೇ ಬೇರೆ ಇವರೇ ಬೇರೆ ಅಂತ.
ಯದುಕುಮಾರ್ ಅವರೇ, ಇಲ್ಲಿ ಪ್ರಶ್ನೆ ಕೇಳಿ ಸ್ವಾಮಿ, ಪ್ರಶ್ನೆ ಕೇಳಿದ್ಮೇಲೆ ಉತ್ತರನೂ ಕೇಳಬೇಕಾಗಿರುತ್ತೆ.
ಮಾನಸಿಕತೆ ಒಂದೇ ನಿಮ್ದು. ಅವತ್ತಿಂದನೂ ಭಾರತದ ಜನರನ್ನ ಭಯದಿಂದನೇ
ಇರಿ ಇರಿ ಇರಿ,
ಉತ್ತರ ಕೇಳಿ,
ಇಟ್ಟಿದ್ದೀರಾ.
ಉತ್ತರ ಕೇಳೋಣ, ಉತ್ತರ ಕೇಳೋಣ ಇರಿ. ಆಯ್ತು, ಉತ್ತರ ಕೇಳೋಣ.
ಉತ್ತರ ಕೇಳಿ, ನೋಡಿ, ಉತ್ತರ ಕೇಳಿ.
ಹಾಂ
ನಾನು ಯುಕ್ರೇನ್ ನಲ್ಲಿ ಅಲ್ಲಿ ದಾಳಿ ನಡೆಯುವಾಗ ರಷ್ಯಾ ಮೂಲಕ ಅಲ್ಲಿ ಎಷ್ಟೋ ಜನರು ಅಮಾಯಕರು ಸಾಯುವಾಗ ಅವ್ರಿಗೋಸ್ಕರ ಕೂಡ ನಾನು ಘೋಷಣೆ ಮಾಡಿದ್ದೀನಿ. ಬರೀ ಅಲ್ಲಿ ಯುಕ್ರೇನ್ ಅಲ್ಲಿ ಮುಸಲ್ಮಾನರಿದ್ದಾರ ರೀ, ಮಾನವೀಯತೆಯಿಂದ ನೋಡ್ಬೇಕು ಸ್ವಾಮಿ. ಇಲ್ಲಿ ಗಾಜಾನಲ್ಲಿ ಸುಮಾರು 70,000 ಜನರು ಸತ್ತೋಗಿದ್ದಾರೆ. ಅದ್ರಲ್ಲಿ 50,000 ಎಲ್ಲರೂ ಏನು ಸಿಟಿಸನ್ಸ್ ಆಗಿದ್ದಾರೆ.
ಅವ್ರೇನ್ ಮಾಡಿದ್ರು ಸರ್? ಬೇರೆಯವ್ರಿಗೆ ಏನ್ ಮಾಡಿದ್ರು ಸರ್ ಅವರು? ಬೇರೆಯವ್ರಿಗೆ ಏನ್ ಮಾಡಿದ್ರು? ಇಸ್ರೇಲಿಯವ್ರಿಗೆ ಏನ್ ಮಾಡಿದ್ರು?
ಒಂದ್ ನಿಮಿಷ ಸ್ವಾಮಿ, ಸ್ವಲ್ಪ ಕೇಳಿ.
ಅವ್ರಿಗೆ ಯಾಕೆ ನಿಮ್ಮ ಹಮ್ದರ್ದಿ ಯಾಕೆ ನಿಮ್ಗೆ? ಅದಲ್ಲಿ ನಿಮ್ಗೇನು ಇಲ್ಲ ತಾನೆ ಅವರು?
ಇಸ್ರೇಲ್ಗೆ ಹಲೋ ಸ್ವಾಮಿ, ಇಲ್ಲಿ ಪ್ರಜೆಗಳಿಗೋಸ್ಕರ ಮಾತಾಡ್ತೀವಿ ನಾವು, ಏನು ಅಲ್ಲಿ ಮಿಲಿಟರಿ ಫೈಟ್ ಮಾಡೋದ್ ಬಗ್ಗೆ ಮಾತಾಡ್ತಿಲ್ಲ.
ನಾವು ಪ್ರಜೆಗಳಿಗೋಸ್ಕರನೇ ಮಾತಾಡ್ತಾ ಇರುವಂತದ್ದು.
ಸಾಯಿರಿ, ಕಿತ್ತಾಡ್ಕೊಂಡು ಸಾಯಿರಿ. ಇಸ್ರೇಲ್ ನಲ್ಲಿ ಇರತಕ್ಕಂಥ IDF ಆಗ್ಲಿ ಇಲ್ಲ ಹಮ್ಮಾಸ್ ಆಗ್ಲಿ, ಇಬ್ರು ಜಗಳ ಮಾಡ್ಕೊಂಡು ಯುದ್ಧ ಮಾಡ್ಕೊಂಡು ಸಾಯ್ಲಿ ಬಿಡಿ, ನನ್ಗೆ ಅದ್ರ ಬಗ್ಗೆ ಏನ್ ತೊಂದ್ರೆ ಇಲ್ಲ. ಚಿಕ್ಕ ಮಕ್ಕಳನ್ನ ಕೊಂದಾಕ್ತಿರಲ್ಲ, ಅಲ್ಲಿ ಹಾಸ್ಪಿಟಲ್ ನಲ್ಲಿ ಶಿಫಾ ಅಂತ ಒಂದು ಹಾಸ್ಪಿಟಲ್ ನಲ್ಲಿ ಬಾಂಬ್ ಹಾಕಿದ್ರಲ್ಲ, ಮತ್ತೆ ಅಲ್ಲಿರತಕ್ಕಂಥ BBC ಮತ್ತೆ ಬೇರೆ ಅಲ್ ಜಸೀರಾ ನಲ್ಲಿ ಇರತಕ್ಕಂಥ ಜರ್ನಲಿಸ್ಟ್ ಅನ್ನ ಕೊಂದಾಕ್ತಿದ್ರಲ್ವಾ, ಇವೆಲ್ಲವೂ ಮಾನವೀಯತೆಗೆ ವಿರುದ್ಧವಾದ ಕೆಲಸ. ಇದಕ್ಕೆ ವಿರುದ್ಧ ಯದುಕುಮಾರ್ ನಿಂತ್ಕೊಳ್ಬೇಕು, ಉಮರ್ ಶರೀಫ್ ನಿಂತ್ಕೊಳ್ಬೇಕು.
ಅದನ್ನ ಯಾವ ಖಂಡನೆ ಮಾಡಿದಿರಿ ನೀವು? ಯಾವ ಖಂಡನೆ ಮಾಡಿದಿರ ಅದನ್ನ? ನಿಮ್ಮ ಭಾಷೆನಲ್ಲಿ ನಿಮ್ಮ ಇದ್ರಲ್ಲಿ ಖಂಡನೆ ಮಾಡಿದೀರಾ?
ಖಂಡನೆ ಮಾಡ್ತಿದ್ದೀವಲ್ಲ,
ನಿಮ್ಮವ್ರು ಮಾಡಿದ್ದಕ್ಕೆ, ಹಮಾಸ್ ಮಾಡಿದ್ದಕ್ಕೆ ನೀವು ಯಾವಾಗಾದ್ರೂ ಖಂಡನೆ ಮಾಡಿದ್ದೀರಾ?
ಖಂಡಿಸ್ತೀವಿ ಸ್ವಾಮಿ.
ಬೆಂಗಳೂರು ಬ್ರಿಗೇಡ್ ರೋಡ್ ನಲ್ಲಿ ಕ್ಯಾಂಡಲ್ ಲೈಟ್ ಮಾಡ್ತೀರಾ?
ಹಮಾಸ್ ಮಾಡಿದ್ ನೋಡಿ, ಇಲ್ಲಿ ನಿಮ್ ಮುಂದೆನೆ ಹೇಳ್ತಾ ಇದ್ದೀನಿ ಕೇಳಿ.
ಬೆಂಗಳೂರು ಬ್ರಿಗೇಡ್ ರೋಡ್ ಅಲ್ಲಿ ಕ್ಯಾಂಡಲ್ ಲೈಟ್ ಮಾಡ್ತೀರಲ್ರಿ ನೀವು.
ಸುಮ್ನೆ ಬಾಯಿಗೆ ಬಂದದ್ ಮಾತಾಡ್ಬೇಡಿ,
ಬಾಯಿಗೆ ಬಂದಿದ್ದು
ಒಂದು ನಿಮಿಷ, ಒಂದು ನಿಮಿಷ,
ಬಾಯಿಗೆ ಬಂದದ್ ಮಾತಾಡ್ಬೇಡಿ.
ಮಾತಾಡ್ಬೇಡಿ, ಇರೋದನ್ನ ಕರೆಕ್ಟಾಗಿ ಮಾತಾಡಿ, ಇರೋದನ್ನ ಮಾತಾಡ್ಬೇಕಾಗತ್ತೆ.
ಇಲ್ಲಿ ಸ್ವಲ್ಪ ಕೇಳಿ, ಸ್ವಲ್ಪ ಕೇಳಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ನಾವು ಪ್ರೂಫ್
ಈ ತರದ
ಇದು ಒಂದು ನಿಮಿಷ.
ಕೊಡ್ತೀವಿ,
ನಯವಾದ ಇದು ವಂಚನೆ ಮಾತಾಡ್ತಾರ ಮಾತಾಡ್ಬಾರ್ದು ತಾವು.
ಕೇಳಿ.
ಕೇಳಿ, ಯಾಕೆ ಸುಮ್ನೆ ಕೋಪ ಬರುತ್ತೆ ನಿಮ್ಗೆ?
ಸರ್, ಕೋಪ ಅಲ್ಲ ಸರ್, ಡಬಲ್ ಸ್ಟ್ಯಾಂಡರ್ಡ್ಸ್ ನಿಮ್ದು.
ಕೇಳಿ ಆರಾಮಾಗಿ, ನಾನ್ ಮಾತಾಡ್ತೀನಿಲ್ಲ ಆರಾಮಾಗಿ. ಇಲ್ಲ, ಡಬಲ್ ಸ್ಟ್ಯಾಂಡರ್ಡ್ಸ್ ಯಾಕೆ ಇರು, ನಿಂತ್ಕೊಂಡು ಕೇಳಿ ಆರಾಮಾಗಿ, ಆರಾಮಾಗಿ ಮಾತಾಡೋಣ. ಯಾಕೆ ಟೆನ್ಷನ್ ಯಾಕೆ? ನೋಡಿ, ಹಮ್ಮಾಸು ಮಾಡಿರೋದು ಮಾನವೀಯತೆಗೆ ವಿರುದ್ಧವಾದ ಕೆಲಸ. ಹಮ್ಮಾಸು ತೊಲಗಬೇಕು. ಹಮ್ಮಾಸ್ನವರನ್ನ ನೀವು ತೊಲಗಿಸುವ
ಅದಕ್ಕೆ ಕ್ಯಾಂಡಲ್ ಲೈಟ್ ಮಾಡಿದ್ರಾ?
ಒಂದು ನಿಮಿಷ, ನಿಮಿಷ, ನಿಮಿಷ.
ಕಾರ್ಯದಲ್ಲಿ ನಾನು ಮುಂದೆ ಬರ್ತಿದ್ದೀನಿ. ಓಕೆ, ಹಮ್ಮಾಸ್ ಬಂದು ನಾವು ಬೆಂಬಲ ಕೊಡ್ತಿಲ್ಲ, ಹಮ್ಮಾಸ್ಗೆ ಬೆಂಬಲ ಕೊಡ್ತಿಲ್ಲ. ಹಮ್ಮಾಸ್ಗೆ ಫಂಡಿಂಗ್ ಮಾಡಿದ್ದು ಇಸ್ರೇಲ್. ಪ್ರೂಫ್ ಕೊಡ್ತೀನಿ ನಿಮ್ಗೆ. ಯಾಸರ್ ಅರಫಾತ್ ಅಲ್ ಫತಾ ನಡೆಸುತ್ತಿರುವಾಗ ಯಾಸರ್ ಅರಫಾತ್ ಅವರ ಲೀಡರ್ಶಿಪ್ ನ ಮುಗಿಸ್ಬೇಕಂತ ಒಂದೇ ಕಾರಣಕ್ಕೋಸ್ಕರ ಹಮ್ಮಾಸ್ ಅನ್ನ ಬೆಳೆಸಿದ್ದಾರೆ.
ಫೈನ್
ಇದರ ಇತಿಹಾಸ ನಮ್ಮಲ್ಲಿ ಇದೆ. ಇಸ್ರೇಲ್ ಗವರ್ಮೆಂಟ್ ಬಂದು ಹಮ್ಮಾಸ್ಗೆ ಫಂಡಿಂಗ್ ಮಾಡಿರೋ ಪ್ರೂಫ್ ಇದೆ, ಗೊತ್ತಾಯ್ತಾ? ಸೊ ನಾನು ಹಮ್ಮಾಸ್ ಬೆಂಬಲಿಗ ಅಲ್ಲ. ಅಲ್ಲಿರುವತಕ್ಕಂತಹ ಅಮಾಯಕರನ್ನ ಕೊಂದಾಕ್ತದ್ರಲ್ಲ, ಅದನ್ನ ನಿಲ್ಸ್ಬೇಕಂತ ನಮ್ಮ ಒಂದೇ ಮನವಿ ಇರುವುದು ಹೊರತು ಹಮ್ಮಾಸನ್ನ ನೀವು ಹೋಗಿ ಅವ್ರನ್ನ.
ಫೈನ್. ಚರ್ಚೆ ಮುಂದುವರ್ಸಿ ಸರ್. ಹಳೆ ಮೈಸೂರಿಗೆ ಬರೋಣ, ಹಮಾಸಿಂದ ಹಳೆ ಮೈಸೂರಿಗೆ ಬರೋಣ ಸರ್, ಹಳೆ ಮೈಸೂರಿಗೆ ಬರೋಣ. ಚರ್ಚೆ ಮುಂದುವರಿಸ್ತೀನಿ ನಾನು, ಒಂದೇ ಒಂದು ಬ್ರೇಕ್ ಆದ್ಮೇಲೆ.